ಆ Yogi Gowda ಅಂತ ಒಬ್ರು ಇದ್ದಾರೆ ಗೊತ್ತಾ ಭಟ್ರ ಕ್ಯಾಂಪಲ್ಲಿ?
ಯಾವನವನು?
ಅವ್ರು ಇವಾಗ ಹೊಸದಾಗಿ ಸಿನಿಮಾ ಮಾಡ್ತಿದ್ದಾರೆ, ಕುಲದಲ್ಲಿ ಕೀಳು ಯಾವುದು ಅಂತ.
ದೇಶ ಉದ್ಧಾರ.
ನೀವು ಯಾವತ್ತಾದ್ರೂ ಮೀಟಿದ್ದೀರಾ ಅಣ್ಣ ವೀಣನ?
ಕಾಂಟ್ರವರ್ಷಿಯಲ್, ಅವೆಲ್ಲ ಹೇಳೋಕ್ಕಾಗಲ್ಲ.
ಹ್ಞೂ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
नमस्ते कीर्ति। keerthi E N T clinic में आप आप इतने सारे अच्छे कंटेंट लगाते हो।
ನಿಮ್ಮ ಕೊಳವೆಯಲ್ಲಿ ಆಂಗ್ಲ ಭಾಷೆಯನ್ನು ಬಳಸೋ ಧೋರಣೆ ಅಲ್ಲಪ್ಪ ಕೀರ್ತಿ. ಇದನ್ನು ನೀನು ಸರಳವಾಗಿ ಹಾಗೂ ಸುಲಲಿತವಾಗಿ ಕೀರ್ತಿ ಏನಾಟ ಆಸ್ಪತ್ರೆ ಅಂತ ಹೆಸರಿಟ್ಕೊಬೋದಿತ್ತಲ್ಲಪ್ಪ.
ಕೀರ್ತಿ, ಚೆನ್ನಾಗಿದ್ಯೇನಪ್ಪ? ನೀನು ಕಾಲು ಎಳೆಯೋ ವಿಡಿಯೋಗಳು ಊರೆಲ್ಲ ಟ್ರೋಲ್ ಆಗ್ತಿದ್ರೆ ಚೆನ್ನಾಗಿರಲ್ವ ಮತ್ತೆ? ಚೆನ್ನಾಗೇ ಇರ್ತೀಯ.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
Yes, thank you so much Yogi Gowda ಅವರೇ, keerthi E N T ಕ್ಲಿನಿಕ್ಗೆ visit ಮಾಡಿದ್ದಕ್ಕೆ.
Thank you.
ಸಕಲ ಕಲಾ ವಲ್ಲಭ, ನಮ್ಮ ಚಂದನವನದ ಬರಹಗಾರ, ಕತೆ ಬರಹಗಾರ, ಸಂಭಾಷಣೆ ಬರಹಗಾರ, ಎಲ್ಲದಕ್ಕೂ ಹೆಚ್ಚಾಗಿ ಮಿಮಿಕ್ರಿ ಕಲಾವಿದನಾಗಿ ಇಡೀ ಸ್ಯಾಂಡಲ್ವುಡ್ಗೂ ಮತ್ತು ಕರ್ನಾಟಕಕ್ಕೂ ಚಿರಪರಿಚಿತನಾಗಿರುವಂತಹ Yogi Gowda ಅವರಿಗೆ ಮತ್ತೊಮ್ಮೆ thank you Keerthi E N T ಕ್ಲಿನಿಕ್ಗೆ visit ಮಾಡಿದ್ದಕ್ಕೆ.
Thank you so much. Thank you.
ನಮ್ಮ ಚಾನಲಲ್ಲಿ ನೀವು ಬಂದಿರೋ ನಿಜವಾಗ್ಲೂ ಪುಣ್ಯ, ನಿಜವಾಗ್ಲೂ ಖುಷಿ ಆಗುತ್ತೆ.
ಅಯ್ಯೋಯ್ಯೋ, ನನಗೆ ನಿಮ್ಮ ಚಾನಲಲ್ಲಿ ಕೂತಿದ್ದೇನೆ ನನ್ನ ಪುಣ್ಯ.
ಇಲ್ಲ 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 ಇಲ್ಲ, thank you.
ಆ್ಯಕ್ಚುಲಿ ನಾನು ನೋಡ್ತಾ ಇರ್ತೀನಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತೀರಾ, Different content.
ಇಲ್ಲ, ನೀವು ಆಲ್ರೆಡಿ ಆ ಕಂಟೆಂಟಲ್ಲಿ ಕಿಂಗು ನೀವು. ಸೊ ಭಟ್ರು ಹೇಳ್ಬಿಟ್ಟು ಹೋದ್ರು, ಇಡೀ ಇಂಡಸ್ಟ್ರಿ ಸಿನಿಮಾ ನೋಡಿ ನೋಡಿ ಮೆಚ್ಕೊಂಡ್ರೆ ಹೇಗಿರುತ್ತೆ ಅಂತ ನಮ್ಮ Yogi Gowda ಅವ್ರು ಹೇಳ್ತಾರೆ ಅಂತ. ಆಲ್ರೆಡಿ ಸಿನಿಮಾ ಅಂದರೆ ಇಂಡಸ್ಟ್ರೀಲಿ ಎಲ್ಲರಿಗೂ ತೋರಿಸಿರ್ತೀರಾ, ಕೆಲವ್ರಿಗೆ ಪ್ರೀಮಿಯರು ಆ ಥರ ಎಲ್ಲ. ಯಾರಾದರೂ ಇಂಡಸ್ಟ್ರಿ ನೋಡಿದವರು ಏನಾದರೂ ಅಂದರೆ ಡೈರೆಕ್ಟಾಗಿ ಹೇಳ್ಬಿಡಿ ಸರ್, ಏನು ಹೇಳಿದ್ರು ನೋಡಿದವರು ದೊಡ್ಡ ದೊಡ್ಡವರು?
ಈ ದೊಡ್ಡ ದೊಡ್ಡವರು ಸುಮಾರು ಜನ ನೋಡಿದ್ದಾರೆ, ನೋಡಿಸೋದಿದೆ, ಹೊಗಳಿಕೆ ಮಹಾಪುರ ಇದೆ, ಏನೇನೋ ಇದೆ. ಅದಕ್ಕೊಂದು ಐಡಿಯಾ ಮಾಡಿದ್ದೀನಿ. ಇಂಥದ್ದೇನೋ ಕೇಳ್ತೀಯ ನೀನು ಅಂತ ಗೊತ್ತಿತ್ತು. ಅದಕ್ಕೆ ನನ್ನ ಗೆಳೆಯ, ನನ್ನ ಜೊತೆಗಾರ ಯೋಗಿನ ಕರೆದಿದ್ದೀನಿ. ಆತ ಈ ನಡುವೆ ಮಿಮಿಕ್ರಿ ಹಲವಾರು ದನಿಗಳನ್ನು ಜನಕ್ಕೆ ತಲುಪಿಸಿ ವರ್ಲ್ಡ್ ಫೇಮಸ್ ಇನ್ ಬೆಂಗಳೂರು ಆಗ್ಬಿಟ್ಟಿದ್ದಾನೆ. <laughs> ಗೆಳೆಯ ಯೋಗಿಗೆ ಸ್ವಾಗತ ಕೋರಬೇಕಾಗಿ ವಿನಂತಿ.
Super sir, definitely.
ನಾನು ಒಂದು ಹಸಿರೆಲೆ ಹಾಕ್ಬಿಟ್ಟು ತಂಪು ತಂಪಾಗಿ ಅವನು ಮಾತಾಡಲಿ, ಸಕಲರನ್ನು ನೆನೀಲಿ ಅಂಥೇಳಿ.
ಹ್ಞೂ,
ಹೂ ಸಿಗಲಿಲ್ಲ ಗುರು, ಅದಕ್ಕೆ ಎಲೆ ಹಾಸಿ ಕರಿತಾ ಇದ್ದೀನಿ.
ಆಯ್ತು.
ಯೋಗಿ ಬರಬೇಕು.
ಮೊದಲನೇದಾಗಿ ಯಾರು ಹೇಳ್ತಾರೆ?
ಯಾರು ಹೇಳಿ?
ನಾನು ಇತ್ತೀಚೆಗೆ ಕೇಳಿದ್ದು ಅನಂತ್ನಾಗ್ ಸರ್ದು ಫಸ್ಟ್ ಟೈಮ್. ಅವು ಅನಂತ್ನಾಗ್ ಸರ್ ಮಿಮಿಕ್ರಿ ಮಾಡ್ಬಿಟ್ರಲ್ಲಪ್ಪ ಅವರು, ಸಖತ್ತಾಗಿ ಬಂತು ಅಂತ. ಇವಾಗ ಅನಂತ್ನಾಗ್ ಸರು karataka damanaka ಬಗ್ಗೆ ಮಾತಾಡೋ ಹಾಗಿದ್ರೆ ಹೇಗಿರುತ್ತೆ?
ಕೀರ್ತಿ ಅವರಿಗೆ ಮೊದಲಿಗೆ ನಮಸ್ಕಾರ. ಅದು ಈ karataka damanaka ಅನ್ನೋ ಸಿನಿಮಾ, ಅದು ಒಂದು ರೀತಿ ಟಂಗ್ ಟ್ವಿಸ್ಟರ್ ಥರ ಇದೆ ನೋಡಿ. ಈ ರೀತಿಯ ಒಂದು ವಿಚಾರಗಳನ್ನು ಅಥವಾ ತರಲೆಗಳನ್ನು ನಮ್ಮ ಯೋಗರಾಜ್ ಭಟ್ರು ಮಾತ್ರ ಮಾಡೋಕ್ಕೆ ಸಾಧ್ಯ. ಯಾಕೆ ಅಂದರೆ ಅವರ ಓದು, ಅವರ ತಿಳುವಳಿಕೆ, ಅದು ಅದರ ಪರಿಧಿ ತುಂಬ ದೊಡ್ಡದು. ಅದರ ಆಚೆಗೆ ಅಂದರೆ ಎಲ್ಲರೂ ಸಿನಿಮಾ ಮಾಡ್ತಾರೆ, ಸಿನಿಮಾ ಮಾಡೋದ್ರ ಆಚೆಗೆ ವಿಶೇಷವಾಗಿ ಯೋಚನೆ ಮಾಡೋ ತಲೆ ನಮ್ಮ ಯೋಗರಾಜ್ ಭಟ್ರು. ಹಾಗಾಗಿ ಜೊತೆಗೆ ನಮ್ಮ ರಾಜ್ಕುಮಾರ್ ಅವರ ಮಗ ಶಿವರಾಜ್ ಕುಮಾರ್, ತುಂಬ ವಿಶೇಷ. ಮತ್ತು ಬಹುಶಃ ಅದು ಮೊದಲನೇ ಕಾಂಬಿನೇಷನ್ ಅಂತ ಕಾಣ್ತದೆ. ಆಮೇಲೆ ಡ್ಯಾನ್ಸ್ ಕಿಂಗ್ ಅಂತಾನೆ ಹೆಸರು ಮಾಡಿರೋ ನಮ್ಮ ಪ್ರಭುದೇವ ಅವರು ಸಿನಿಮಾದಲ್ಲಿ ಮಾಡಿರೋದು, ಅದು ಮತ್ತೊಂದು ವಿಶೇಷ. ಈ ರೀತಿ ಒಂದು ತ್ರಿಮೂರ್ತಿಗಳು ಸೇರಿ ಒಂದು ಅದ್ಭುತ ಸಿನಿಮಾ ಮಾಡಿ, ಅದು ಅದಕ್ಕೆ ಮತ್ತೆ ಕನ್ಫ್ಯೂಸ್ ಮಾಡೋ ರೀತಿ karataka damanaka ಅಂತ ಇಟ್ಟರೆ ಜನ ಬಂದೇ ಬರ್ತಾರೆ ಥಿಯೇಟ್ರಿಗೆ. ಅದು ಮಾರ್ಚ್ ಎಂಟು ಏನೋ ರಿಲೀಸ್ ಮಾಡ್ತೀನಿ ಅಂತ ಭಟ್ರು ನನಗೆ ಹೇಳಿದರು. ಹಾಗಾಗಿ ಚೆನ್ನಾಗಿರ್ತದೆ ಸಿನಿಮಾ. ಮತ್ತು ನೋಡಿ, ಆ ಫ್ಲೋನಲ್ಲಿ ಕಂಟೆಂಟ್ ಬಂದರೆ ಕಷ್ಟ, ನಾನು ಅವಾಯ್ಡ್ ಮಾಡಿ ಹೇಳ್ತಿದ್ದೇನೆ. ಸೊ ಯಾಕೆಂದರೆ ಈ ಕೀರ್ತಿ ಇದೇ ಮಾಡೋದು, ಅದು ನೇರವಾಗಿ ಪ್ರಶ್ನೆ ಕೇಳಲ್ಲ, ಇದು ಕೋರ್ಟಲ್ಲಿ ಕ್ರಾಸ್ ಕ್ವಶನ್ ಮಾಡೋ ಲಾಯರ್ ಇದ್ದ ಹಾಗೆ ಏನೋ ಕೇಳಿ ಕಂಟೆಂಟನ್ನು ಹೊರಗಡೆ ಬರೆಸೋದು. ಹಾಗಾಗಿ ಈ ಕರಟಕ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ಒಂದು ಫನ್ ಫೀಲ್ಡ್ ಏನೋ ಒಂದು ಮಾಡಿರ್ತಾರೆ ನಮ್ಮ ಭಟ್ರು ಅಂಥೇಳಿ. ಯಾಕಂದರೆ ಭಟ್ರದ್ದು ಸ್ಟ್ರೆಂತ್ ಬಂದು ಡೈಲಾಗ್ಸ್, ಅವರ ಸಂಭಾಷಣೆ ಯಾವಾಗಲೂ ಅದ್ಭುತವಾಗಿರ್ತದೆ. ನಮ್ಮ ಗಾಳಿಪಟ ಎರಡು ಟೂ ಸಿನಿಮಾ ಅಲ್ಲಿ ಒಂದು ಅದ್ಭುತ ಡೈಲಾಗ್ ಹೇಳಿದ್ರು. ಅದು ನಾನು ಆವಾಗಲೇ ಅವರಿಗೆ ತುಂಬ ಚೆನ್ನಾಗಿ ನೀವು ಬರೆದಿದ್ದೀರಿ ಅಂತ. ಕಾಣೆಯಾದ ಸೀತೆಯನ್ನು ಹುಡುಕುವಾಗ ಹೆಲಿಕಾಪ್ಟರ್ ಯಾಕೆ ಬಂತು ಅಂತ ಯೋಚನೆ ಮಾಡೋದು. ಡೈಲಾಗಿನ ಹಿಡಿತದ ಬಗ್ಗೆ ಹೇಳೋದಾದ್ರೆ ನಮ್ಮ ಯೋಗರಾಜ್ ಭಟ್ರು ಗಾಳಿಪಟದಲ್ಲಿ ಹೇಳಿದರು, ಕಾಣೆಯಾದ ಸೀತೆಯನ್ನು ಹುಡುಕುವಾಗ ವೈದೇಹಿ ಏನಾದಳು ಎಂದು ಮೂಕ ಗಿಡಮರಗಳನ್ನು ಕೇಳಿದಂತೆ ರಾಮ. ಅದೇ ಈ ರೀತಿಯ ಸಾಲುಗಳು ಅವರು ಮಾತ್ರ ಬರೆಯೋಕೆ ಸಾಧ್ಯ. ಈ ರೀತಿಯ ಬಹುಶಃ ಅದು ತುಂಬ ಇರ್ತದೆ ಈ ಸಿನಿಮಾ ಅಲ್ಲಿ. ಹಾಗಾಗಿ ನಾನು ಒಂದು ಮಾತ್ರ ಹೇಳೋಕೆ ಸಾಧ್ಯ, ಏನಂದರೆ ಸಿನಿಮಾಗೆ ಒಳ್ಳೆಯದಾಗಲಿ, ಸಿನಿಮಾ ತಂಡಕ್ಕೆ ಒಳ್ಳೆಯದಾಗಲಿ.
ಅಲ್ಲ ಸರ್, ಭಟ್ರ ಸಿನಿಮಾದಲ್ಲಿ ಯಾವಾಗಲೂ ನೀವು ಇದ್ದೇ ಇರ್ತೀರಲ್ವಾ ಸರ್ ಅನಂತ್ನಾಗ್ ಸರ್, ಈ ಸಿನಿಮಾದಲ್ಲಿ ಯಾಕೆ ಮಿಸ್ ಆದ್ರಿ?
ನಾನು ಎಲ್ಲ ಸಿನಿಮಾದಲ್ಲೂ ಇರಬೇಕು ಅಂತ ನನಗೂ ಆಸೆ, ಆದರೆ ಅದಕ್ಕೆ ಸೂಟ್ ಆಗುವಂಥ ಪಾತ್ರಗಳು ಇರಬೇಕಾಗ್ತದೆ.
ಹ್ಞೂ
ಯೋಗರಾಜ್ ಭಟ್ರು ಹೇಗೆ ಅಂದರೆ, ಅಂದರೆ ನಾನು ಸಾಮಾನ್ಯವಾಗಿ ಸ್ಕ್ರಿಪ್ಟ್ಗಳನ್ನು ನೋಡಿ ಸಿನಿಮಾಗಳನ್ನು ಸೆಲೆಕ್ಟ್ ಮಾಡುವಂಥದ್ದು. ಯೋಗರಾಜ್ ಭಟ್ರು ಕೇಳಿದ್ರೆ ಆಗಲೇ ಸುಮ್ಮನೆ ಹ್ಞೂ ಅಂದ್ಬಿಡ್ತೀನಿ. ಯಾಕೆಂದರೆ ಅವರು ನನ್ನ ಪಾತ್ರಕ್ಕೆ ಒಪ್ಪಿದರೆ ಮಾತ್ರ ನನ್ನ ಹತ್ರ ಬರೋದು ಅನ್ನೋ ಕಾರಣಕ್ಕೆ. ಬಹುಶಃ ಇದರಲ್ಲಿ ನನ್ನ ಪಾತ್ರ ಇಲ್ಲ ಅಂತ ಕಾಣ್ತದೆ.
ಓ
ಸೊ ಹಾಗಾಗಿ I believe in Yogaraj Bhat.
nice, super, so good.
Thank you.
Actually ಏನಂದರೆ ಅನಂತ್ನಾಗ್ ಸರ್ನ ಮಿಮಿಕ್ರಿ ಮಾಡೋರು ತುಂಬ ಅಪರೂಪ.
ಹಾಂ,
ಅಪರೂಪ ಅನ್ನೋದಕ್ಕಿಂತ ನಾನಂತೂ ನೋಡೇ ಇಲ್ಲ.
ನಾನು ನೋಡಿಲ್ಲ,
ಇವ್ರನ್ನೇ Yogi Gowda ಅವ್ರನ್ನೇ ಫಸ್ಟ್ ನೋಡಿದ್ದು. ಇನ್ಯಾರು ಟ್ರೈ ಮಾಡೋಣ.
ಇನ್ಯಾರ್ದು ಮಾಡೋಣ?
नमस्ते कीर्ति, keerthi E N T clinic में आप आप इतने सारे अच्छे कंटेंट लगाते हो और इतने अच्छे कलाकारों को बिठा के इंटरव्यू करते हो। अ, मुझे कभी कभी लगता है कि अ, मैं भी आपके साथ आके बैठ के थोड़ा अ, हंसी मजाक में बात करूं। अ, फिर मेरा टाइम नहीं हो रहा है। कभी मैं बेंगलुरु आया तो आपके साथ बैठूंगा और आपकी जो चैनल है keerthi E N T clinic में मैं भी बात करूंगा। प्लीज़ अपना ख्याल रखिएगा और और याद करते रहिएगा। आप जो वीडियो नया नया वीडियो शूट करोगे ना, मुझे पर्सनली भेज देना, मुझे पर्सनली भेज देना ताकि मैं सबसे पहले देख लूँ। Thank you, thank you so much.
Keerthi, ಚೆನ್ನಾಗಿದ್ಯೇನಪ್ಪ? ನೀನು ಕಾಲು ಎಳೆಯೋ ವಿಡಿಯೋಗಳು ಊರೆಲ್ಲ ಟ್ರೋಲ್ ಆಗ್ತಿದ್ರೆ ಚೆನ್ನಾಗಿರಲ್ವ ಮತ್ತೆ? ಚೆನ್ನಾಗೇ ಇರ್ತೀಯ. ಟ್ರೋಲ ಪಾಲ ಒಟ್ನಲ್ಲಿ ಒಳ್ಳೇದಾಗಬೇಕಷ್ಟೆ. ಆಮೇಲೆ ಭಟ್ರದು karataka damanaka ಪಿಕ್ಚರ್ ನೋಡ್ದೇನಪ್ಪ? ಅವ್ರ ಅಪ್ಪಟ ಅಭಿಮಾನಿ ನೀನು, ಇಂಟ್ರೋ ಬೇರೆ ಮಾಡಿದ್ಯಾ, ನೋಡಿಲ್ವಾ ಮತ್ತೆ? ಸರಿನಪ್ಪ, ನಾಳೆ ನಾನು ಫುಲ್ಲು ಫ್ಯಾಮಿಲಿ ಜೊತೆ ಹೋಗ್ತಾಯಿದ್ದೀನಿ. ಅದೇನೋ ನಂದು ಒಂದು ಇಂಟ್ರ್ಯೂ ಬೇಕು ಅಂತಿದ್ದಲ್ಲ, ಲಾಸ್ಟ್ ಟೈಮ್ ನಿನ್ನ ಬ್ಲ್ಯಾಕ್ ಮಾಡಿದ ನಂಬರಿಗೆ ಕಾಲ್ ಮಾಡು. ಕಾಲ್ ಬಂದರೆ ನೋಡೋಣ, ತೆಗಿಯೋದು ಬಿಡೋದು ನನಗೆ ಬಿಟ್ಟಿದ್ದು.
Keerthi E N T clinic. ಹ್ಮ್ ನಿಮ್ಮ ಕೊಳವೆಯಲ್ಲಿ ಆಂಗ್ಲ ಭಾಷೆಯನ್ನು ಬಳಸೋ ಧೋರಣೆ ಅಲ್ಲಪ್ಪ ಕೀರ್ತಿ. ಇದನ್ನು ನೀನು ಸರಳವಾಗಿ ಹಾಗೂ ಸುಲಲಿತವಾಗಿ ಕೀರ್ತಿ ಏನಾಟ ಆಸ್ಪತ್ರೆ ಅಂತ ಹೆಸರಿಟ್ಕೊಬೋದಿತ್ತಲ್ಲಪ್ಪ. ನಿಮ್ಮ ಈ ರೀತಿಯ ಧೋರಣೆಗಳು ಕನ್ನಡ ಸಂಸ್ಕೃತಿ ಮತ್ತು ಸಾಹಿತ್ಯದ ಸ್ಥಿತ್ಯಂತರಕ್ಕೆ ಮುನ್ನುಡಿಯನ್ನು ಬರೆಯುವ ಸಂಭವ ಇದೆ. ಇರಲಿ, ವಿಷಯ ಇಷ್ಟೇ. ನಮ್ಮ ಯೋಗರಾಜ್ ಭಟ್ರ karataka damanaka ಅನ್ನೋ ಚಿತ್ರ ಬಿಡುಗಡೆಯಾಗಿ ಅದ್ಭುತ ಪ್ರತಿಕ್ರಿಯೆಯನ್ನು ಪಡ್ಕೊಂಡು ಮುನ್ನುಗ್ತಾ ಇದೆ. ಹಾಗಾಗಿ ತಾವುಗಳು ಕುಟುಂಬ ಸಮೇತರಾಗಿ ಚಿತ್ರವನ್ನು ವೀಕ್ಷಣೆ ಮಾಡಿ ಬನ್ನಿ ಅಂತ ತಾಕೀತು ಮಾಡೋ ಸಲುವಾಗಿ ಈ ಸಂದೇಶವನ್ನು ನಿಮಗೆ ಕಳಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಏನೋ. ಹ್ಮ್.
ಈಗ Chikkanna ಅವ್ರದ್ದು ಏನಾದ್ರು ಮಿಮಿಕ್ರಿ ಟ್ರೈ ಮಾಡ್ಬೋದಾ?
ಹ್ಞೂ Chikkanna ಅದೇನಂದ್ರೆ ಒಂದು ಇನ್ನಸೆನ್ಸ್ ಇದೆ.
ಹಾಂ ಹಾಂ
Chikkanna ಒಂದು ಡಿಫಾಲ್ಟ್ ಇನ್ನೋಸೆನ್ಸ್ ಇದೆ, ಬಾಡಿಲಿ ಒಂದು ಇನ್ನೋಸೆನ್ಸ್ ಇದೆ ಅವ್ರದ್ದು.
ಹ್ಞೂ
ಅವ್ರ ವಾಯ್ಸು ನಾನೇನು ನಾನೇನು ಟ್ರೈ ಮಾಡೋಕೆ ಹೋಗಿಲ್ಲ ನೋಡಿ. ನಾನು ಹಂಗೆ ಸುಮಾರು ವಾಯ್ಸ್ಗಳು ನಾನೇನು ತುಂಬ ಪ್ರಾಕ್ಟೀಸ್ ಮಾಡಿ ಟ್ರೈ ಮಾಡ್ತೀನಿ ಅಂತಲ್ಲ, ಅದು ಬಂದ್ಬಿಡುತ್ತೆ ಯಾವುದೋ ಸಂದರ್ಭದಲ್ಲಿ.
ಹ್ಞೂ ಹ್ಞೂ
ನಮ್ಮ ಗರಡಿ ಶೂಟಿಂಗಿಗೆ ಒಂದ್ಸಲ Chikkanna ಅವ್ರು ಬಂದಿದ್ರು. ನಾನು ಸೋನಲ್ ಏನೋ ರೀಡಿಂಗ್ ಏನೋ ಕೊಡ್ತಿದ್ದೆ ಸ್ಕ್ರೀನ್ದು. ಅವರು ದರ್ಶನ್ ಸರ್ನ ಮೀಟ್ ಮಾಡೋಕ್ಕೆ ಬಂದರು, ಹಂಗೆ ಕ್ಯಾರವನಿಗೆ ಬಂದರು. ಅವ್ರದ್ದೊಂದು ಇನ್ನೋಸೆನ್ಸ್ ಇದೆ. ಅಯ್ಯೋ ನಮ್ಮ ತಾಯಿಣಗೂ ಸಾರ್ ನೀವು ಮಿಮಿಕ್ರಿ ಮಾಡ್ತೀರಾ ಅಲ್ವಾ? ಹ್ಞೂ ಮಾಡ್ತೀನಿ Chikkanna. ಅಯ್ಯೋ ನಿಮ್ಮ ವಿಡಿಯೋಸ್ ಎಲ್ಲ ನೋಡಿದ್ರಿ, ಅದು ಯಾವುದೋ ಜೀ ಕನ್ನಡದಲ್ಲಿ ಫುಲ್ ಚಿಂದೆ ಓಡಾಯಿಸ್ಬಿಟ್ರಲ್ಲ. ಅಂದರೆ ಅದು ಇನ್ನೋಸೆನ್ಸ್ ಅದು. ಬಾಸ್ ಏನು ಬಾಸ್ ನಮ್ಗೆ ಎಲ್ಲ ಪ್ರಮೋಷನ್ ಮಾಡಿಕೊಟ್ಬಿಟ್ರಿ
ಹೌದಾ?
ಮೊನ್ನೆ.
ಹಾಂ, ದರ್ಶನ್ ಅವ್ರದ್ದು.
ಅವರು Chikkanna ಹೇಳಿದ್ರೆ ಅವರೊಂದು ಇನ್ನೋಸೆನ್ಸ್ ಎಲ್ಲ ಹೇಳ್ತಾರೆ ಸಿನಿಮಾ ನೋಡಿ ಅಂತ.
ಹ್ಞೂ ಹ್ಞೂ
ಎಲ್ರಿಗೂ ನಮಸ್ಕಾರ ಬಾಸ್, ನಮ್ಮ ಯೋಗರಾಜ್ ಭಟ್ರು ನಮಗೆ ಚಾನ್ಸ್ ಕೊಟ್ಟಿಲ್ಲ ಪಿಕ್ಚರ್ ಮಾಡೋರೆ, ಎಲ್ರಿಗೂ ಒಳ್ಳೇದಾಗಲಿ, karataka damanaka ಟೀಮ್ಗೆ ಒಳ್ಳೇದಾಗಲಿ, ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಶಿವಣ್ಣಂಗೆ ಒಳ್ಳೇದಾಗಲಿ, ಪ್ರಭುದೇವ ಅವರು ನಾವು ಬರೀ ನೋಡ್ಬೋದು ಅಷ್ಟೇ, ಡ್ಯಾನ್ಸ್ ಗೀನ್ಸ್ ಮಾಡಕ್ಕೆ ಹೋಗ್ಬಿಟ್ರೆ ಇಡೀ ಕರ್ನಾಟಕ ನಕ್ಬಿಡುತ್ತೆ ಬಾಸ್. ಹಂಗಾಗಿ ಇಡೀ ಸೀಮ್ಗೆ ಇಡೀ ಪಿಕ್ಚರ್ಗೆ ಎಂಟರ್ ನೋಡೋರ್ಗೆಲ್ಲ ಒಳ್ಳೇದಾಗ್ಲಿ ಬಾಸ್, ಹಿಂಗೇನೋ ಇರುತ್ತೆ.
ನೈಸ್. ravi belagere ಅವ್ರು ಟ್ರೈ ಮಾಡ್ತಾರೆ.
ಹಾಂ, ravi belagere ಅವರು ಟ್ರೈ ಮಾಡ್ಬೋದು. ಅದು ಸ್ವಲ್ಪ ಮೋರ್ ಆಫ್ ಎಂಟರ್ಟೈನಿಂಗ್ ಅನ್ನೋದಕ್ಕಿಂತ ಹೆಚ್ಚಾಗಿ ಕಮಾಂಡಿಂಗ್ ಥರದ್ದು ಧ್ವನಿ ಅದು.
ಹಾಂ
ಅದು ಭಾಳ ಇಷ್ಟ ನನಗೆ. ತುಂಬ ಅರ್ಲಿ ಡೇಸ್ ನಾನು ಈ ಮಿಮಿಕ್ರಿ ಮಾಡೋಕ್ಕೆ ಶುರು ಮಾಡಿದ ದಿನಗಳಲ್ಲಿ ನಾನು ಮಾಡೋಕ್ಕೆ ಶುರು ಮಾಡಿದ್ದಂಥ ಅದು.
ಹ್ಞೂ
ಅದು ಹೆಂಗಿರುತ್ತೆ ಅಂದರೆ, ಪ್ರಿಯ ವೀಕ್ಷಕರೇ, Karataka Damanaka, what a film. ಆ ಟೈಟ್ಲ್ ನೋಡ್ರಿ, ಯೋಗರಾಜ್ ಭಟ್ರು ಮಾತ್ರ ಇಂಥ ಟೈಟ್ಲ್ ಇಡೋಕೆ ಸಾಧ್ಯ. ಕತ್ಲಲ್ಲಿ ಕರಡಿಗೆ ಜಾಮೂನು ತಿನ್ನಿಸೋಕೆ ಯಾವತ್ತೂ ಹೋಗಬಾರ್ದು ರೀ. Can you imagine this lines?
ಯೋಗರಾಜ್ ಭಟ್ರು ಮಾತ್ರ ಬರೀತಾರೆ. ಯಾವುದೋ ಒಂದು ಕಾರ್ಯಕ್ರಮದಲ್ಲೂ ಹೇಳಿದ್ದೆ, it's not an easy thing. Modern ಕವಿಗಳಲ್ಲಿ ಯೋಗರಾಜ್ ಭಟ್ರು ತುಂಬ ವಿಭಿನ್ನ ರೀ. ಈ ಹೆಸರಿಡೋದಿರ್ಬೋದು, ಕಥೆಗಳು ಮಾಡೋದಿರ್ಬೋದು, ಅಥವಾ ಸಾಂಗ್ಗಳನ್ನು ಬರೆಯೋದಿರ್ಬೋದು, is entirely different. ಹಾಗೆ ನೋಡಿದ್ರೆ ನಮ್ಮ ಅಣ್ಣವರು, ದ ಕರ್ನಾಟಕದ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವ್ರ ಮಗ ಶಿವರಾಜ್ ಕುಮಾರ್ ಏನು ತಮಾಷೆ ಆಕ್ಟ್ರೇನ್ರಿ, is a great artist. ಅವ್ರನ್ನ ಹಾಕ್ಕೊಂಡು ಮತ್ತೆ ಇಂಡಿಯನ್ ಮೈಕಲ್ ಜಾಕ್ಸನ್ ಪ್ರಭುದೇವ್ ಅವ್ರನ್ನ ಹಾಕ್ಕೊಂಡು ಸಿನಿಮಾ ಮಾಡಿದ್ದಾರೆ ಅಂತಂದರೆ it will definitely be a wonderful film. ಹಾಗಾಗಿ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ, ಎಂಜಾಯ್ ಮಾಡಿ. That's all I can say. Thank you.
Lovely. ಭಟ್ರದ್ದು imitate ಮಾಡ್ಬೋದಾ?
ಭಟ್ರದ ಇಮಿಟೇಷನ್ನು ಸ್ವಲ್ಪ ಅದು ಜಾಸ್ತಿ ವೆಯ್ಟ್ ಇರುವಂಥ ಧ್ವನಿ ಅದು, ಒಂದು ಇನ್ನೂರೈವತ್ತು ಕೆ ಜಿ ಇದೆ ಅದು.
ಹೌದು ಹೌದಾ?
ಸೌಂಡಿಂಗೇ ಬೇರೆ ಅದು. ನಾನು ಸೆಟ್ಟಲ್ಲಿ ತಮಾಷೆ ಮಾಡ್ತಿರ್ತೀನಿ ಯಾವಾಗಲೂ, ಸರ್ಗೂ ಗೊತ್ತದು.
ಹ್ಞೂ
ಯಾವಾಗಲೂ ನಾನು ಮೈಕ್ ಹಿಡ್ಕೊಂಡು ಸೆಟ್ಟಲ್ಲಿ ಬೇಕಂತೇಳಿ ಇವ್ರು ಆ ಕಡೆ ಈ ಕಡೆ ನೋಡ್ಬೇಕಾದ್ರೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಗಳನ್ನೆಲ್ಲ ಜಾಗೃತವಾಗಿಸೋದು, ಎಬ್ಸೋದೆಲ್ಲ ನಾನು ಅದೇ ಒಂದು ಸೌಂಡ್ ಬಿಡ್ತಾರೆ ಅವ್ರು ಯಾವಾಗಲೂ ನಾನು. ಸೊ ಈ ಥರ ಬಿಟ್ರೆ
ಇನ್ಯಾರು ಟ್ರೈ ಮಾಡೋಣ?
ಇನ್ಯಾರ್ದು ಮಾಡೋಣ? ಅಂಬರೀಷ್, ಅಂಬರೀಷ್ ಅಣ್ಣ.
ಹಾಂ, ಅಂಬರೀಷ್. ಹಾಂ.
ಅಂಬರೀಷ್ ಅಣ್ಣ ಸಿನಿಮಾ ಚೆನ್ನಾಗಿರುತ್ತೆ. ಸೊ ಅಂಬರೀಷ್ ಅಣ್ಣ ಮತ್ತು ರಾಕ್ ಲೈನ್ ಸರ್ದೆಲ್ಲ ಒಂದು ಒಳ್ಳೆ ಸಂಬಂಧ.
ಹೇಳ್ರು.
ಈ ಸಿನಿಮಾ ಹೆಂಗು ರಾಕ್ ಲೈನ್ ಸರೇ ಮಾಡಿರೋದಲ್ವ, ಅವರೇ ಪ್ರೊಡ್ಯೂಸರ್ ಅಂತ. ಯೂಸ್ ಟು ಬಿ ನಂಗೆ ಗೊತ್ತಿರೋ ಹಂಗೆ ಈ ಸಿನಿಮಾ ಏನಾದರೂ ಅವ್ರು ಇದ್ದಿದ್ದು ಇದು ನೋಡಿದ್ರೆ ಈ ಕಾಂಬಿನೇಷನ್ಸ್ ಎಲ್ಲ used to feel very proud, Rockline sir produce ಮಾಡಿದಾರಲ್ಲ ಈ ಸಿನಿಮಾ ಅಂತೇಳಿ. ಆ್ಯಂಡ್ ಅಣ್ಣವ್ರ ಫ್ಯಾಮಿಲಿ ಜೊತೆನೂ ಅಂಬರೀಷ್ ಅಣ್ಣಂದು ಒಂದು ಒಳ್ಳೆ ಸಂಬಂಧ. ಯೋಗರಾಜ್ ಸರ್ ಅವ್ರನ್ನ ಡ್ರಾಮಾ ಫಿಲ್ಮಲ್ಲಿ ಡೈರೆಕ್ಟ್ ಮಾಡಿದ್ದಾರೆ. ಅವರು ಹೇಳಿದ್ರೆ ಏನು ಹೇಳ್ತಾರೆ ಈ ಸಿನಿಮಾ? ನೀವು ಮಾತಾಡಿಸಿ.
ಹ್ಞೂ ಹ್ಞೂ ಹಾಗೆ ಅಂಬರೀಷ್ ಅಣ್ಣ, ಕರ karataka damanaka ಅಂತ ಸಿನಿಮಾ ಮಾಡ್ತಾರೆ, ರಾಕ್ಲೈನ್ ಅವ್ರ ಪ್ರೊಡ್ಯೂಸರು, ಭಟ್ರು ಡೈರೆಕ್ಷನು.
ಹ್ಞೂ ಹೇಳಪ್ಪ. ಹ್ಞೂ
ಏನಾದ್ರು ಗೊತ್ತಾಯ್ತಾ ವಿಷಯ?
ಎಲ್ಲ ನೀನು ಹೇಳೋದ ಮೇಲೆ ಗೊತ್ತಾಗೋದೇನ, ನಮಗೆಲ್ಲ ಗೊತ್ತಾಗುತ್ತೆ, ಹೇಳು.
ಅದೇ ಶಿವಣ್ಣ ಅವರು, ಪ್ರಭುದೇವ್ ಅವರು ಹೀರೋ, ಇಬ್ ಇಬ್ಬರು ಹೀರೋಯಿನ್ ಅಣ್ಣ.
ಅದು ಗೊತ್ತು, ಹೇಳು. ಸ್ವಲ್ಪ ಇಂಟ್ರೆಸ್ಟಿಂಗ್ ಮಾಡ್ರಿ ಹೇಳ್ತಾ ಇದ್ದಿ, ಇನ್ನೊಂದು ಸ್ವಲ್ಪ ಹೇಳು.
ಈ ಪ್ರಿಯಾ ಆನಂದ್ ರಾಮ್ ಅವರು ಮತ್ತು ನಿಶ್ವಿಕಾ ನಾಯ್ಡು ಅವರು ಹೀರೋಯಿನು.
ಕನ್ನಡ ಇಂಡಸ್ಟ್ರಿ ಬಗ್ಗೆ ತಿಳ್ಕೊಳ್ಳೋ ಫಸ್ಟು ಪ್ರಿಯಾ ಆನಂದರಾಮ್ ಅಲ್ಲ, ಪ್ರಿಯಾ ಆನಂದ್. ನಮ್ಮ ಡೈರೆಕ್ಟರ್ ಆನಂದರಾಮ್ ವೈಫ್ ಅನ್ಕೊಂಬಿಡ್ತಾರೆ.
ಪ್ರಿಯಾ ಆನಂದ್. ಹೌದಾ?
ಹೌದು,
ಬಿಡಿ, ಬೇರೆ ಇಂಡಸ್ಟ್ರಿ ಅವ್ರ ಹೆಸರು ತಪ್ಪು ಹೇಳಿದ್ರೆ ತೊಂದರೆ ಇಲ್ಲ, ನಮ್ಮ ಇಂಡಸ್ಟ್ರಿ ಅವ್ರ ಹೆಸರು ಕರೆಕ್ಟಾಗಿ ಹೇಳೋದಲ್ಲ ಅಣ್ಣ.
ತಪ್ಪೇ ಮಾಡಬಾರ್ದು ಕಣ, ಯಾವ ಇಂಡಸ್ಟ್ರಿ ಹೇಳಿದ್ರು ಒಂದೇ, ಇಂಡಸ್ಟ್ರಿ ಎಲ್ಲ ಒಂದೇ ಹೇಳು.
ಸಿನಿಮಾ ಬಗ್ಗೆ, ಸಿನಿಮಾ ನೋಡಿದ್ರಾ? ಸಾಂಗ್ಸ್ ಎಲ್ಲ ಬಿಟ್ಟಿದ್ದಾರೆ.
ಬಿಡ್ತಾರೆ, ಎಲ್ಲ ಬಿಡ್ತಾರಪ್ಪ, ಸಾಂಗ್ಸು ಬಿಡ್ತಾರೆ, ಪಿಕ್ಚರು ಬಿಡ್ತಾರೆ. ಯಾವ ಮಾಡಿದ್ರೆ ಪೈರಸಿ ಮಾಡಿ ಅಂತ ಕಾಲ ಇದು. ನಮ್ಮ ಕಾಲನೇ ಬೆಟ್ರ್ ಇತ್ತು, ಇಂಟರ್ನೆಟ್ ಇಲ್ಲ, ಯಾವುದೂ ಇಲ್ಲ. ಒಳ್ಳೊಳ್ಳೆ ಸಿನಿಮಾಗಳು ನಾವೆಲ್ಲ ಬರೀ ಥಿಯೇಟ್ರಿಗೆ ಹೋಗಿ ನೋಡಿದವರು.
ಹಾಂ ಹ್ಞೂ ಹ್ಞೂ ಹ್ಞೂ
ಈ ಥರ ಎಲ್ಲ ಕೂತ್ಕೊಂಡು ಇಂಟರ್ನೆಟ್ಟಲ್ಲಿ ಪೈರಸಿ ಎಲ್ಲ ಮಾಡಿ ಹೇಳೋದರೆಲ್ಲ ಮುಂದಕ್ಕೆ ಹೇಳು.
ಹ್ಞೂ ಸಿನಿಮಾ ನೋಡಿದ್ರ ಅಣ್ಣ? ಹೋಗಿದ್ರಾ?
ನೋಡಿದೆ ಅಲ್ವಾ, ಮನೆಯಲ್ಲೇ ಸ್ಪೆಷಲ್ ಸ್ಕ್ರೀನಿಂಗ್ ಹಾಕಿದ್ರು ನಮ್ಮ ವೆಂಕಟೇಶ್ ಅವರು.
ಹಾಂ ಹಾಂ
ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ, ಭಾಳ ಎಂಟರ್ಟೈನ್ಮೆಂಟ್ ಸಿನಿಮಾ ಇದು.
ಹಾಂ ಹಾಂ
karataka damanaka ಅಂತೇಳಿ. ನನ್ನ ಮಗಂದು ಬಾಯಿಗೆ ಬರಲಿಲ್ಲ, ಹೆಚ್ಚು ಕಡಿಮೆ ಒಂದು ಒಂದು ತಿಂಗಳು ಎಣ್ಣೆ ಎಲ್ಲ ಬಿಟ್ಟು ಪ್ರಾಕ್ಟೀಸ್ ಮಾಡಿದ್ದೀನಿ, ಅವಾಗ ಬಂದಿದೆ ಅದು.
ಹಾಂ ಹಾಂ
ಬರೀ ಭಟ್ರದು ಇಂಥವೇ ಮಾಡೋದು ಅವರು.
ಹಾಂ
ಒಂದು ಎಡಗಾಲು, ಒಂದು ಬಲಗಾಲು, ಒಂದು karataka damanaka, ಬರೀ ಪಿಕ್ಚರ್ ಹಿಂಗೆ.
ಒಳ್ಳೇದಾಗಲಿ ಹೇಳಪ್ಪ.
ಹಾಂ, ಯಾವುದಾದ್ರೂ ಹಾಡು ಬರ್ತಾ ಕರಟಕ ದಮನಕದ ನಿಮಗೆ ನಿಮಗೆ ಅಂತ ಒಂದು ಬ್ಯೂಟಿಫುಲ್ ಸಾಂಗ್ ಕೊಟ್ಟಿದ್ದಾರೆ ಭಟ್ರು.
ಗೊಂಬೆ ಆಡ್ಸೋನು ಮೇಲೆ ಕುಂತವನು.
ಬೊಂಬೆ ಆಡ್ಸೋನು ಅಂತ ಕೊಟ್ಟವ್ರೆ, ಇದರಲ್ಲಿ ಯಾವ್ದು ಬ್ಯೂಟಿಫುಲ್ ಹೇಳು ಫಸ್ಟು.
ಇದರಲ್ಲಿ karataka damanaka ಟೈಟಲ್ ಟ್ರ್ಯಾಕ್ ಕೇಳಿದ್ದೀರಾ?
ಟೈಟಲ್ ಟ್ರ್ಯಾಕು ನಮಗೆಲ್ಲ ಆಡೋಕ್ಕಾಗಲ್ಲ, ಮೀಟದೇನೆ ಆಡ್ಬೋದು.
ಹಾಂ, ಮೀಟ್ತೀರಾ?
ಮೀಟದೇನೆ ವೀಣೆಯೊಂದು ಟೊಯ್ ಅನ್ನಬಹುದೇ, ಮಜಾ ಇದೆ ತಗೋ.
ನೀವು ಯಾವತ್ತಾದ್ರೂ ಮೀಟಿದ್ದೀರಾ ಅಣ್ಣ ವೀಣನ?
ಕಾಂಟ್ರವರ್ಷಿಯಲ್ ಅವೆಲ್ಲ ಹೇಳೋಕ್ಕಾಗಲ್ಲ.
ಹ್ಞೂ, ಸರಿ.
ವಯಸ್ಸಲ್ಲಿ ಮೀಟಿರ್ಬೋದು, ನೀನು ಮೀಟಿರ್ತೀಯ, ಹೇಳಲ್ಲ ಅಷ್ಟೆ.
ಹಾಂ, ಭಟ್ರ ಬಗ್ಗೆ ಎರಡೇ ವಾಕ್ಯದಲ್ಲಿ ಏನಾದ್ರು ಹೇಳ ಹೇಳಿ ಅಣ್ಣ.
ನೋಡು, ನಮ್ಮ ಯೋಗರಾಜ್ ಭಟ್ರು ಎರಡೇ ವಾಕ್ಯದಲ್ಲಿ ಹೇಳಿ ಮುಗಿಸುವಂಥ ಪರ್ಸ್ನಾಲಿಟಿ ಅಲ್ಲ, ವಿಕಿಪೀಡಿಯಾ ಇದ್ದಂಗೆ.
ಹ್ಞೂ ಹ್ಞೂ ಹ್ಞೂ
ಬರೀತಾ ಇದ್ರೆ ಪೇಜ್ ಗಟ್ಟಲೆ ಬರೀಬೇಕು.
ಹ್ಞೂ
ಅವನ ಕವಿನೇ ಎರಡೇ ಎರಡು ಸಾಂಗಲ್ಲಿ ಎರಡೇ ಎರಡು ಲೈನಲ್ಲಿ ಹೇಳಿ ಮುಗ್ಸೋಕ್ಕೆ.
ಹ್ಞೂ
Is a wonderful man, ತುಂಬ ತಿಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅದನ್ನು ಇಡೀ ಕರ್ನಾಟಕಕ್ಕೆ ತಿಳಿಸ್ತೀನಿ ಅಂತ ಹೋಗ್ತವ್ರೆ, ಸುಮಾರು ಜನ ದಡ್ಡನ ಮಕ್ಕಳಿಗೆ ಅರ್ಥ ಆಗಲ್ಲ. Otherwise is a wonderful man, wonderful director.
ಹಾಂ, ಆ Yogi Gowda ಅಂತ ಒಬ್ರು ಇದ್ದಾರೆ ಗೊತ್ತಾ ಭಟ್ರ ಕ್ಯಾಂಪಲ್ಲಿ?
ಯಾವನವನು
ಅವ್ರು ಇವಾಗ ಹೊಸದಾಗಿ ಸಿನಿಮಾ ಮಾಡ್ತಿದ್ದಾರೆ, ಕುಲದಲ್ಲಿ ಕೀಳು ಯಾವುದು ಅಂತ.
ದಾರ.
ಏಯ್ ಸೂಪರ್. ಇದು ಇದೇನು ಗೊತ್ತಾ, ಈ ಥರ ಅಪರೂಪದ ಕಲೆಗಳನ್ನು.
ಅಂದರೆ ಇದು ಹುಟ್ಟುತ್ತೆ, ನೀವು ಕ್ವಶನ್ಸ್ ಮಾಡ್ತಾ ಹೋದ್ರೆ ಕಮ್ಯುನಿಕೇಶನ್ ಹುಟ್ಟುತ್ತೆ, ಇಲ್ಲಾಂದ್ರೆ ನಾನು ಅರೇಂಜ್ ಮಾಡಿ ಹೇಳಬೇಕಾಗತ್ತೆ.
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಎಕ್ಸಾಕ್ಟ್ಲಿ. ಹೌದು ಹೌದು ಹೌದು. ಇದು ಸ್ಪಾಂಟನಿಟಿನೂ ಒಂದು, ಜೊತೆಗೆ ಆ ಕಲೆ ಮೇಲಿರೋ ಪ್ರೀತಿ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ನೀವು ಫಸ್ಟು ಮಿಮಿಕ್ರಿ ಮಾಡಿದ ಮಾಡಬಹುದು ಅಂತ ಅನ್ಸಿದ್ ಯಾವಾಗ?
ನನಗೆ ಆ್ಯಕ್ಚುಲಿ ಮಿಮಿಕ್ರಿ ಮಾಡ್ತೀನಿ ಅಂತ ನಂಗೆ ಆ್ಯಕ್ಚುಲಿ ಗೊತ್ತು, ನಾನು ಇದೊಂದು ಆರ್ಟು ಆರ್ಟ್ ಅಂತೆಲ್ಲ ಗೊತ್ತಿಲ್ಲ.
ಹ್ಞೂ ಹ್ಞೂ ಹಾಂ
ನಾನು ಸ್ಕೂಲಲ್ಲಿ ಇರಬೇಕಾದ್ರೆ ನಮ್ಮ ಮನೇಲಿ ಹೊಸದಾಗಿ ಲ್ಯಾಂಡ್ಲೈನ್ ಬಂದಿತ್ತು ತುಂಬ ಹಿಂದೆ.
ಹಾಂ ಹ್ಞೂ
ಆವಾಗ ಕ್ರಾಸ್ ಕನೆಕ್ಷನ್ಸ್ ಆಗ್ತಿತ್ತು ಹೊಸ ಹೊಸ್ದಾಗಿ ಟೈಮಲ್ಲೆಲ್ಲ ಎಲ್ಲೆಲ್ಲಿಗೋ ಹೋಗ್ಬಿಡ್ತಿತ್ತು.
ಹ್ಞೂ
ನಾನೇನು ಮಜಾ ತಗೋಬೇಕು ಅಂತ ಆ ಕಾಲದಲ್ಲಿ, ಈ ಕಾಮಿಡಿ ಟೈಮೆಲ್ಲ ಬರೋಕ್ಕಿಂತ ಮುಂಚೆ ನಾನು ನಾನು ಚಿಕ್ಕ ವಯಸ್ಸಲ್ಲಿ ನನ್ನ ಫ್ರೆಂಡ್ಸ್ಗಳ ಮನೆಗಳಿಗೆ ಫೋನ್ ಮಾಡಿಬಿಟ್ಟು ಶಿವಣ್ಣನ ಥರ ಮಾತಾಡೋದು, ಟ್ರೈ ಮಾಡೋದು ಮಾತಾಡೋಕ್ಕೆ, ಏನೋ ಮಾಡ್ತಿದ್ದೆ ಒಟ್ಟು ತರಲೆ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಡೇ ಸ್ಕೂಲಲ್ಲಿ ಬಂದ್ಬಿಟ್ಟು ಎಲ್ಲ ಹೇಳ್ಕೊಳ್ಳೋದವರು, ಕ್ರಾಸ್ ಕನೆಕ್ಷನ್ ಆಗ್ಬಿಟ್ಟು ಶಿವಣ್ಣ ಫೋನ್ ಬಂದ್ಬಿಟ್ಟಿತ್ತು ನಮ್ಮ ಮನೆಗೆ ಅಂತೆಲ್ಲ.
ಓ
ಇದು ನನಗೊಂಥರ ಎಕ್ಸ್ಟಸಿ ಥರ ಅವಾಗ, ಒಂಥರ ಕಿಕ್ಕು, ಮಜಾ ಇದೆಯಲ್ಲ ಇದು, ನಾನು ಹಿಂಗೆ ಮಾಡಿದ್ರೆ.
ಹಾಂ ಹಾಂ ಹಾಂ
ಬಟ್ ಇದು ಆರ್ಟ್ ಅನ್ನೋದು ನನಗೆ ಭಾಳ ವರ್ಷಗಳು ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಲೇಟರ್ ಆನ್ ಎಲ್ಲರೂ ಚೆನ್ನಾಗಿ ಮಾಡ್ತೀಯಾ ಹಂಗೆ ಹಿಂಗೆ ಅಂತ ಭಾಳ ಜನ ಹೇಳೋಕ್ಕೆ ಶುರು ಮಾಡಿದ್ಮೇಲೆ I think I realised okay ಇದು ಒಂದು ಆರ್ಟು ಅಂತ ಹೇಳಿ.
ಹ್ಞೂ ಸುಮಾರು ಸೆಲೆಬ್ರಿಟೀಸು, ನನಗೂ ಎಕ್ಸ್ಪೀರಿಯನ್ಸ್ ಆಗಿದೆ, ಬೇರೆಯವ್ರಿಗೂ ಎಕ್ಸ್ಪೀರಿಯನ್ಸ್ ಆಗಿದೆ. ಮಿಮಿಕ್ರಿ ಕೆಲವ್ರಿಗೆ ಬರುತ್ತೆ, ಹೇಳ್ಕೊಂಡಿಲ್ಲ. ಯಾರಾದರೂ ಕಾಲ್ ಮಾಡಿದ್ರೆ ಬೇರೆಯವ್ರ ಭಾಷೆ ಮಿಮಿಕ್ರಿ ಮಾಡ್ಬಿಟ್ಟು ಇಲ್ಲ ಬಾಸ್ ಎಲ್ಲೋ ಹೊರಗಡೆ ಹೋಗ್ಬಿಟ್ಟವ್ರೆ ಅಂತ ಅವರೇ ಅಂತಾರೆ.
ಹಾಂ, ಹೌದು ಹೌದು ಮಾಡ್ತಾರೆ, ಜಗ್ಗೇಶ್ ಸರ್ ಮಾಡ್ತಾರೆ ತುಂಬ ಹಾಗೆ.
ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆ ನಿಮಗೆ? ಹಾಂ
ಜಗ್ಗೇಶ್ ಸರ್ ಭಾಳ is wonderful. ನಾನು ಅವರು ಯಾವಾಗ್ಲೂ ಮನೆಯಲ್ಲಿ, ಅವ್ರ ಮನೆಯಲ್ಲಿ ಥಿಯೇಟ್ರ್ ಇದೆ, ಆ ಮೈಕೆಲ್ಲ ಇಟ್ಕೊಂಡು ಪ್ರಾಕ್ಟೀಸ್ ಮಾಡೋದು ಸುಮಾರು.
ಹಾಂ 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 ಹಾಂ
ನಾನು ಒಂಚೂರು ಕರೆಕ್ಷನ್ಸ್ ಎಲ್ಲ, ಸರ್ ಹಿಂಗೆ ಒಂಚೂರು ಹಿಂಗೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ, ಯಡಿಯೂರಪ್ಪದೆಲ್ಲ ಭಾಳ ಚೆನ್ನಾಗಿ ಮಾಡ್ತಿದ್ರು ಭಾರತೀಯ ಜನತಾ ಪಕ್ಷದಲ್ಲಿ ಅಂತ ಅವ್ರು ಮಾಡೋರು.
ಹ್ಞೂ ಹ್ಞೂ
ನಾನು ಅದಕ್ಕೆ ಹೇಳೋದು ಸುಮ್ಮನೆ ಸಣ್ಣ, ಅದಕ್ಕೆ ಒಂದು ಸಣ್ಣ ವೈಬ್ರೇಷನ್ ಹಾಕೊಂಡ್ರೆ ಇನ್ನೂ ಅಥೆಂಟಿಕ್ ಅನ್ಸುತ್ತೆ.
ಹಾಂ ಹಾಂ ಹಾಂ
ಏನು ಸ್ವಾಮಿ ಏನು ಮಾತಾಡ್ತಿದ್ದೀರಿ ಅಂತೇಳಿ ಒಂದು keerthi E N T clinic ನೋಡಿದ್ದೀರಾ ಸ್ವಾಮಿ, ಎಂಟರ್ಟೈನ್ಮೆಂಟ್ ಕ್ಲಿನಿಕ್ಗೆ ಯಾವುದೋ ಕಿವಿ ಆಸ್ಪತ್ರೆ ಓದ್ಕೋಬೇಕಲ್ಲ ಅನ್ನೋ ಥರ ಯಡಿಯೂರಪ್ಪಂದು.
ಓಕೆ. ಹ್ಞೂ ಓಕೆ. ಜಗ್ಗೇಶ್ ಅವರು karataka damanaka ಅಥವಾ ಭಟ್ರ ಬಗ್ಗೆ ಮಾತಾಡಿದ್ರೆ ಹೆಂಗಿರುತ್ತೆ ಅಂತ, ಓಕೆನಾ? ನಾನು ಪ್ರಶ್ನೆ ಕೇಳ್ತಾ ಹೋಗ್ತೀನಿ.
ಹಾಂ
ಸರ್ ಜಗ್ಗೇಶ್ ಸರ್ ನಮಸ್ಕಾರ.
ಹೇಳಪ್ಪ ಕೀರ್ತಿ.
ನೀವು ಗುರುಪ್ರಸಾದ್ ಅವ್ರ ಜೊತೆನೂ ವರ್ಕ್ ಮಾಡಿದ್ದೀರಾ, ಭಟ್ ಸರ್ ಜೊತೆನೂ ವರ್ಕ್ ಮಾಡಿದ್ದೀರಾ, ಹೇಗಿತ್ತು ಎಕ್ಸ್ಪೀರಿಯನ್ಸು? ಇಬ್ಬರ ಬಗ್ಗೆ ಒಂದೊಂದೇ ವಾಕ್ಯದಲ್ಲಿ ಹೇಳ್ಬೋದು ಅಂದ್ರೆ ಏನು ಹೇಳ್ಬೋದು?
ಒಂದೊಂದು ಸಲ ಹಳೆ ನೆನಪುಗಳು ತುಂಬ ಚೆನ್ನಾಗಿರುತ್ತೆ, ಹೊಸ್ದಾಗಿ ಮಾಡೋದು ಇನ್ನೂ ಚೆನ್ನಾಗಿರುತ್ತೆ.
ಹಾಂ
ಭಟ್ರದ್ದು ನೆನೆಸ್ಕೊಂಡಾಗ ಖುಷಿ ಆಗುತ್ತೆ, ಗುರುಪ್ರಸಾದ್ದು ಮಾಡ್ದಾಗ ಖುಷಿ ಆಗುತ್ತೆ. ಸಾಕು.
ಸೂಪರ್, ಮಜಾ ಇದೆ. ಬಟ್ ಏನು ಗೊತ್ತಾ, ಈ Yogi Gowda ಅವರ ಪ್ರತಿಭೆನ ನಿಜವಾಗ್ಲೂ ಇನ್ನೂ ಎತ್ತರಕ್ಕೆ ಬೆಳೆಸ್ಬೇಕು ನಾವು ಕರ್ನಾಟಕದಲ್ಲಿ. ಇವರು ಕುಲದಲ್ಲಿ ಕೀಳು ಯಾವುದು ಅಂತ ಒಂದು ಹೊಚ್ಚ ಹೊಸ ಸಿನಿಮಾ ಬರ್ತಾ ಇದೆ ಭಟ್ಟರ ಗರಡಿಯಲ್ಲಿ. ಆ ಸಿನಿಮಾಗೆ ಇವರು ಕತೆ ಬರಿತಾ ಇದ್ದಾರೆ ಮತ್ತು ಸಂಭಾಷಣೆ ಇವರು ಬರಿತಾ ಇದ್ದಾರೆ.
ಕತೆ, ಚಿತ್ರಕಥೆ, ಸಂಭಾಷಣೆ.
ಕತೆ, ಚಿತ್ರಕಥೆ, ಸಂಭಾಷಣೆ ಎಲ್ಲ ಬರಿತಾ ಇದ್ದಾರೆ. ಸಿಕ್ಕಾಪಟ್ಟೆ ರಿಸ್ಕಿ ಟಾಸ್ಕ್ ಅದು. ನಿಮಗೆ ತುಂಬ ಒಳ್ಳೇದಾಗಲಿ,
ಪ್ರೊಡ್ಯೂಸರು ತುಂಬ ರಿಸ್ಕ್ ತಗೋತಾವ್ರೆ.
ತಗೊಳ್ಳಿ. ಕುಲದಲ್ಲಿ ಕೀಳು ಯಾವುದು, ಈಗ ಒಂದು ಸಂಭಾಷಣೆ ಒಂದು ಎಕ್ಸ್ಕ್ಲೂಸಿವ್ ಡೈಲಾಗಿಂದ ಒಂದು ಬಿಟ್ಬಿಟ್ಟು ಲೀಕ್ ಮಾಡಿಬಿಡಿ ಈಗಲೇ.
ಕುಲದಲ್ಲಿ ಕೀಳು ಯಾವುದನ, ಕುಲದಲ್ಲಿ ಕೀಳು ಯಾವುದೋ ಅದೇ ಡೈಲಾಗಿದೆ ಅದು.
ಹಾಂ, ಕುಲದಲ್ಲಿ ಕೀಳು ಯಾವುದು, ಎಲ್ಲ ಮೇಲೆ ಅಂತ.
ಎಲ್ಲ ಮೇಲೆ, ಎಲ್ಲ ಕುಲಗಳು ಒಂದೇ ಅಂತ.
ಹ್ಮ್. ಈ ಸಿನಿಮಾ ಮಾಡೋರ ಹತ್ರ ಇದೊಂದು ಪ್ರಾಬ್ಲಮ್ಮು, ಡೈಲಾಗ್ಗಳು ಬಿಟ್ಕೊಡಲ್ಲ ಬೇಗ. ಗುರುಪ್ರಸಾದ್ ಅವ್ರು ಹೇಳ್ತಿರ್ತಾರಲ್ಲ, ಗಾಂಧಿನಗರದಲ್ಲಿ ಹೋಗಿ ಯಾರಾದ್ರು ಕತೆ ಹೇಳ್ತಾನೇನೋ ಹಾಗೆ.
ಹಾಂ, ಗಾಂಧಿನಗರದಲ್ಲಿ ಕಥೆ ಹೇಳೋಕ್ಕಾಗಲ್ಲ ಅದು.
ಹ್ಞೂ ಸೊ ಸೂಪರ್. ನೀವು ನಮ್ಮ ಚಾನಲ್ಗೆ ಬಂದಿದ್ದಕ್ಕೆ ಇರುವೆ ಡಾಟ್ ಇನ್ ಅವ್ರ ಕಡೆಯಿಂದ ಈ ಟಿ ಶರ್ಟ್ ನಿಮಗಿದೆ. ಈ ಇರುವೆ ಟೀಮ್ ಅವ್ರು ಕಳಿಸಿದ್ದಾರೆ.
Thank you.
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ.
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ ಅಂತ.
ಹಾಂ, ಸೊ thank you. ನಮ್ಮ ಕ್ಲಿನಿಕ್ಗೆ visit ಮಾಡ್ತೀರಿ, ಹೀಗೆ ಸಪೋರ್ಟ್ ಮಾಡ್ತೀರಿ.
Thank you, thank you, thank you, thank you.
Thank you so much. Yes yes ಇದು karataka damanaka ಸಿನಿಮಾದ ಪ್ರಮೋಷನ್. ಭಟ್ರು ಮಾತಾಡಿದ್ರು, ಶಿವಣ್ಣ ಅವ್ರು ಮಾತಾಡಿದ್ರು, ಮತ್ತು ವಿಶೇಷವಾಗಿ Yogi Gowda ಅವರು ಕೂಡ ಬಂದಿದ್ರು, ಅವರು ಮಾತಾಡಿದ್ರು. ಇಡೀ ಇಂಡಸ್ಟ್ರಿ ಮಾತಾಡ್ದಂಗೆ ಆಯಿತು Yogi Gowda ಅವ್ರು ಮಾತಾಡಿದ್ದಕ್ಕೆ. ಎಲ್ಲರೂ ಹೋಗಿ ಕನ್ನಡ ಸಿನಿಮಾಗಳನ್ನು ನೋಡಿ ಎಂಜಾಯ್ ಮಾಡಿ. Keerthi E N T clinic visit ಮಾಡ್ತೀರಿ, ಮನಸ್ಸಿಗೆ ಒಳ್ಳೆಯದು. Thank you so much.
Keerthi E N T clinic visit ಮಾಡ್ತೀರಿ, ಮನ್ಸಿಗೊಳ್ಳೇದು.
Thank you.
Thank you.
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.